ಇರಾನ್ ಆಯಿತು, ಇದೀಗ ಸಿರಿಯಾದ ಮೇಲೆ ಇಸ್ರೇಲ್ನ ಕಣ್ಣಿದೆ. ಇಸ್ರೇಲ್ ಇದೀಗ ಸಿರಿಯಾದ ಮೇಲೆ ಭೀಕರ ದಾಳಿ ಮಾಡಿದೆ. ನೀವು ಊಹೆ ಮಾಡ್ಕೊಳ್ಳೋಕ್ಕೂ ಆಗಲ್ಲ ಅಂಥ ಒಂದು ದಾಳಿ ಸಿರಿಯಾದ ಮೇಲೆ ನಡೆದು ಹೋಗಿದೆ. ಸಿರಿಯಾದ ರಾಜಧಾನಿ ಡಮಾಸ್ಕಸ್ ನಗರದ ಮೇಲೆ ಬಾಂಬ್ ದಾಳಿಯಾಗಿರೋದು. ರಕ್ಷಣಾ ಸಚಿವಾಲಯ, ಇಮ್ಯಾಜಿನ್ ಮಾಡ್ಕೊಳ್ಳಿ, ನೇರವಾಗಿ ರಕ್ಷಣಾ ಸಚಿವಾಲಯದ ಕಟ್ಟಡವೇ ಧ್ವಂಸ ಆಗುತ್ತೆ ಅಂತ ಹೇಳಿದ್ರೆ ಎಷ್ಟು ಪ್ರಿಸೈಸ್ ಅಟ್ಯಾಕ್ ಅಲ್ಲಿ ನಡೆದಿದೆ ಅಂತ. ರಕ್ಷಣಾ ಸಚಿವಾಲಯದ ಕಟ್ಟಡ, ಸೇನಾ ಪ್ರಧಾನ ಕಚೇರಿನೇ ಧ್ವಂಸ ಆಗಿದೆ. ಡಮಾಸ್ಕಸ್ನಲ್ಲಿರ್ತಕ್ಕಂತಹ ಸಿರಿಯಾ ಅಧ್ಯಕ್ಷರ ಅರಮನೆ ಮೇಲೂ ಕೂಡ ದಾಳಿಯಾಗಿದೆ. ಅರಮನೆಗೆ ಬಂದು ತೀರಾ ಒಳಗಡೆ ಬಂದು ಮಿಸೈಲ್ ಹೊಡೆದಿಲ್ಲ, ಆದರೆ ಅಧ್ಯಕ್ಷರ ಅರಮನೆಯ ಆವರಣದಲ್ಲಿ ಒಂದು ಕ್ಷಿಪಣಿ ಬಂದು ಬಿದ್ದಿದೆ. ಅಧ್ಯಕ್ಷ ahmed al sharaa ಹತ್ಯೆ ಮಾಡೋದಾಗಿ ಇಸ್ರೇಲ್ ವಾರ್ನಿಂಗ್ ಕೊಡ್ತಾ ಇದೆ ಒಂದು ಕಡೆ. ಇನ್ನು ಬಾಂಬ್ ದಾಳಿಯ ಭೀಕರತೆಗೆ ಟಿವಿ ನಿರೂಪಕಿ, ಟಿವಿಲಿ ವಾರ್ತಾ ವಾಚನ ಮಾಡ್ತಾ ಇದ್ದಂಥ ಸಂದರ್ಭ ಇರಬಹುದು ಅದು, ಆ ಥರ ಮಾಡ್ತಾ ಇರಬೇಕಾದ್ರೇ ಇದ್ದಕ್ಕಿದ್ದಂತೆ ಬಾಂಬ್ ಬೀಳುತ್ತೆ. ಸಹಜ ಅಲ್ವಾ? ನಾವೇ ಟಿವಿಲಿ ಈಗ ನ್ಯೂಸ್ ಪ್ರೆಸೆಂಟ್ ಮಾಡ್ತಾ ಇದ್ದೀವಿ, ಯಾವುದೋ ಒಂದು ಸಣ್ಣದೊಂದು ಲೈಟ್ ಕಳಚ್ಕೊಂಡು ಬಿದ್ದರು, ಒಂದು ಮೆಟಲ್ ಬಿದ್ರೇ ಏನೋ ಈ ಥರ ಆಯ್ತಲ್ಲಪ್ಪ ಅಂತ ಸೇಫ್ ಆಗೋ ಕಡೆ ನೋಡ್ತೀವಿ ನಾವು. ಸುರಕ್ಷತೆ ಕಡೆಗೆ ನಾವು ಫಸ್ಟ್ ಗಮನ ಕೊಡ್ತೀವಿ. ಈಗ ಯಾವುದೋ ಒಂದು ಮರದ ಕೊಂಬೆ ಬೀಳುತ್ತೆ ಅಂದರೆ ನಾವು ಇದು ಪಕ್ಕಕ್ಕೆ ಹೋಗಲ್ವೇ? ಅದೇ ರೀತಿಯಲ್ಲಿ ಅಲ್ಲಿಯೂ ಕೂಡ ಹಾಗೆಯೇ ಟಿವಿ ನಿರೂಪಕಿ ನ್ಯೂಸ್ ಓದ್ತಾ ಇರಬೇಕಾದ್ರೇ ಇಸ್ರೇಲ್ ಸೇನೆ ಕಡೆಯಿಂದ ಅಟ್ಯಾಕ್ ಆಗುತ್ತೆ. ಇದು ನೋಡ್ತಾ ಇದ್ದಂತೆಯೇ ಆ ನಿರೂಪಕಿ ಗಾಬರಿಯಿಂದ ಪಕ್ಕಕ್ಕೆ ಸರಿತಾರೆ. ಮೂರನೇ ದಿನ ಕೂಡ ಇಲ್ಲಿ ಭೀಕರವಾಗಿ ದಾಳಿಯಾಗಿದೆ. ಏನು ಕಾರಣ ಹಾಗಾದರೆ? ಆಯಿತು, ಇವ್ರದ್ದು ಇರಾನ್ ಮೇಲಾಯಿತು, ಈ ಕಡೆ ಗಾಜಾ ಮೇಲಾಯಿತು, ಆನಂತರದಲ್ಲಿ ಬೇಕಾದಷ್ಟು ದಾಳಿಗಳನ್ನು ಮಾಡಿದ್ದಾರೆ ಬೇರೆ ಬೇರೆ ಕಡೆಯಲ್ಲಿ. ಇದಾದ ಮೇಲೆ ವೈ ಸಿರಿಯಾ ಅಂತ, ಸಿರಿಯಾ ಯಾಕೆ ಅಂತ ನೋಡಿದಾಗ ನೋಡಿ, ಇಸ್ರೇಲ್ ಮತ್ತು ಸಿರಿಯಾ ಗಡಿಯನ್ನು ಹಂಚಿಕೊಂಡಿದೆ. ಆದರೆ ಇರಾನ್ ಮತ್ತು ಇಸ್ರೇಲ್ ಇದೆಯಲ್ಲ, ಗಡಿ ಹಂಚಿಕೊಂಡಿಲ್ಲ. ಇಸ್ರೇಲ್ಗೂ ಇರಾನ್ಗೂ ಇರುವಂಥ ಅಂತರ ಒಂದು 1800 ಕಿಲೋಮೀಟರ್ ಅಂತ ಅಂದ್ಕೊಳ್ಳಿ. 1800 ಕಿಲೋಮೀಟರ್ ದೂರದಲ್ಲಿ ಇರಾನ್ ಇದ್ದರೂ ಕೂಡ, ಮಧ್ಯದಲ್ಲಿ ಅನೇಕ ದೇಶಗಳು ಬಂದರೂ ಕೂಡ, ಆ ಯಾವುದೇ ದೇಶಕ್ಕೆ ತೊಂದರೆ ಇರದೇ ಇರುವಂತಹ ರೀತಿಯಲ್ಲಿ ಇಸ್ರೇಲ್ ಮತ್ತು ಇರಾನ್ ಯುದ್ಧವನ್ನು ಮಾಡಿದ್ವು. ಆದರೆ ಈಗ ಸಿರಿಯಾ ಅಂತ ವಿಚಾರ ಬಂದಾಗ ಇಸ್ರೇಲ್ ಗಡಿಗೆ ಹೊಂದಿಕೊಂಡಿದೆ ಸಿರಿಯಾ. ಇಸ್ರೇಲ್ ಗಡಿಯಲ್ಲಿ ಸಿರಿಯಾ ಏನು ಮಾಡಿದೆ? ಸೇನೆಯನ್ನು ನಿಯೋಜನೆ ಮಾಡಿದೆ, ಡೆಪ್ಲಾಯ್ ಮಾಡಿದೆ. ಅಲ್ಲಿ ದಕ್ಷಿಣ ಸಿರಿಯಾದ ಸ್ವೀಡಾ ನಗರದಲ್ಲಿ ನಿರಂತರವಾಗಿ ಸಂಘರ್ಷ ನಡೀತಾನೇ ಬರ್ತಾ ಇರುತ್ತೆ. ಅಲ್ಲಿ ಗಡಿ ಇದೆ. ಈಗ ಭಾರತ ಪಾಕಿಸ್ತಾನ ಅಂತ ಅಂದ್ಕೊಳ್ಳಿ, ಆ ಗಡಿಯಲ್ಲಿ ಗಲಾಟೆಗಳಾಗ್ತಾ ಇರಲ್ವಾ, ಗುಂಡಿನ ಚಕಮಕಿ ಆಗ್ತಾ ಇರಲ್ವಾ? ಅದೇ ರೀತಿಯಲ್ಲಿ ದಕ್ಷಿಣ ಸಿರಿಯಾದ ಸ್ವೀಡಾ ನಗರದಲ್ಲಿ ನಿರಂತರವಾಗಿ ಘರ್ಷಣೆ ಆಗ್ತಾ ಇದೆ. ಸೇನೆ ಹಾಗೂ ಡ್ರೂಸ್ ಸಶಸ್ತ್ರ ಗುಂಪುಗಳ ನಡುವೆ ಸಂಘರ್ಷ ನಡೆಯುತ್ತೆ. ಇಲ್ಲಿ ಸ್ಥಳೀಯರ ರಕ್ಷಣೆಗೋಸ್ಕರವಾಗಿ ಡ್ರೂಸ್ ಗುಂಪು ಇಲ್ಲಿ ಹೋರಾಡ್ತಾ ಇದೆ. ಇಂತಹ ಡ್ರೂಸ್ ಗುಂಪುಗಳ ಮೇಲೆ ಸಿರಿಯಾ ಸೇನೆ ಏನು ಮಾಡ್ತಾ ಇದೆ? ದೌರ್ಜನ್ಯ ಮಾಡ್ತಾ ಇದೆ. ಆ ಡ್ರೂಸ್ ಗುಂಪನ್ನು ಟಾರ್ಗೆಟ್ ಮಾಡಿಕೊಂಡು ಸಿರಿಯಾ ಸೇನೆಯವರು ಏನು ಮಾಡೋದು? ದೌರ್ಜನ್ಯ ಮಾಡೋದು. ಹಲವು ಬಾರಿ ಈ ದೌರ್ಜನ್ಯ ಮಾಡಬೇಡಿ, ನಿಲ್ಲಿಸ್ಬಿಡಿ ಇದನ್ನು ಅಂಥೇಳಿ ಇಸ್ರಾಯೇಲ್ ವಾರ್ನಿಂಗನ್ನು ಮಾಡಿದರೂ ಕೂಡ ಅದು ನಿಂತಿರಲಿಲ್ಲ. ಗಡಿಯಿಂದ ಮೊದಲಿಗೆ ನೀವು ಸೇನೆಯನ್ನು ಹಿಂದಕ್ಕೆ ತಗೊಳ್ಳಿ ಅಂತ ಕೂಡ ಇಸ್ರೇಲ್ ಸೂಚನೆ ಕೊಟ್ಟಿತ್ತು. ಇದು ಯಾವುದಕ್ಕೂ ಸಿರಿಯಾ ಅಧ್ಯಕ್ಷ ahmed al sharaa ಕೇರ್ ಮಾಡಲಿಲ್ಲ. ಈಗೇನಾಗಿದೆ, ಈ ಕಡೆ ಇಸ್ರೇಲ್ಗೆ ಇರಾನ್ ಮೇಲೆ ಯಾವಾಗ ಇಸ್ರೇಲ್ ದಾಳಿ ಮಾಡಿದಾಗ ಅಮೆರಿಕ ಇಸ್ರೇಲ್ ನೆರವಿಗೆ ಬಂತು, ಇದಕ್ಕೊಂಥರ ನೂರಾನೆ ಬಲ ಬಂದಂತಾಗಿದೆ. ಯಾರಿಗೆ? ಇಸ್ರೇಲ್ಗೆ. ನಾವಿನ್ನು ಏನೇ ಮಾಡಿದ್ರು ಕೂಡ ನಮಗೊಂದು ಶಕ್ತಿ ಇರುತ್ತೆ, ಅಮೆರಿಕ ಬಿಟ್ಕೊಡಲ್ಲ ಅಂತ ಹೇಳಿ. ಇದು ಬೇರೆ ಈ ಥರ ಮಾಡ್ತಾ ಇದ್ರ ಡ್ರೂಸ್ ಗುಂಪಿನ ಕಡೆಯಿಂದ. ಸೊ ಈಗೇನು ಮಾಡಿದ್ದಾರೆ, ಅಲ್ಲಿನ ಸಿರಿಯಾ ಅಧ್ಯಕ್ಷ ahmed al sharaa ಮಾತು ಕೇಳ್ತಾ ಇಲ್ಲ. ಸಿರಿಯಾ ಸೇನೆ ಎಲ್ಲಿವರೆಗೂ ವಾಪಸ್ ಹೋಗಲ್ವೋ ಅಲ್ಲಿವರೆಗೂ ನಾವು ನಿರಂತರವಾಗಿ ದಾಳಿ ಮಾಡ್ತಾನೇ ಇರ್ತೀವಿ ಗಡಿಯಲ್ಲಿ ಅನ್ನೋ ಒಂದು ಎಚ್ಚರಿಕೆಯನ್ನು ಇದೀಗ ಈ ಇಸ್ರೇಲ್ ಸಿರಿಯಾಗೆ ಕೊಟ್ಟಿದೆ.
من المبنى.